ಆಟೋ ಚಾಲಕರಿಗೆ ಬೆಂಬಲವಾಗಿ ನಿಂತ ಅಂಬೇಡ್ಕರ್ ಸೇವಾ ಸಮಿತಿ. ಆಟೋ ಚಾಲಕರ ರಕ್ಷಣಾ ದೃಷ್ಟಿಯಿಂದ ನಾಮಫಲಕ ಅಳವಡಿಕೆಗೆ ಮನವಿ ಮಾಡಲಾಗಿದ್ದು, ಎಎಸ್ಎಸ್ಕೆ ತಾಲೂಕು ವತಿಯಿಂದ ನಗರಸಭೆ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಅಂಬೇಡ್ಕರ್ ಸೇವಾ ಸಮಿತಿ ಆಟೋ ಚಾಲಕರ ಬೆನ್ನೆಲುಬಿಗೆ ನಿಂತಿದ್ದಾರೆ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಮತ್ತಿಘಟ್ಟ. ತಿಪಟೂರು ನಗರದ ಅಂಬೇಡ್ಕರ್ ಸೇವಾ ಸಮಿತಿ ಆಟೋ ಮಾಲೀಕರ ಸಂಘದ ವತಿಯಿಂದ ಚಾಲಕರು ಹಾಗೂ ಮಾಲೀಕರು ನಾಮಫಲಕ ಅಳವಡಿಸಿಕೊಳ್ಳಲು ಪೌರಾಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಮಾರನಗಿರಿ, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಶಿವಕುಮಾರ್ ಪೆದ್ದಿಹಳ್ಳಿ, ಸ್ವಾಮಿ ಕಾರ್ಯದರ್ಶಿ ಬಸವರಾಜ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಬಾಬು, ಶಂಕರ್ ರೇಣುಕಾರಾಧ್ಯ, ವಿನೋದ್ ಉಪಸ್ಥಿತಿಯಲ್ಲಿದ್ದರು.
ನಾನು ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಶಿವಕುಮಾರ್ ಅಂತೇಳಿ. ನಮ್ಮ ಸಂಘಟನೆ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಜೀವನ ಮಾಡಲಿಕ್ಕೆ ಆಟೋ ಓಡಿಸ್ಲಿಕ್ಕೆ ಬಂದಂಥ ಯುವಕರನ್ನೆಲ್ಲ ಸಂಘಟನೆ ಮಾಡಿ ಒಂದು ಆಟೋ ಘಟಕವನ್ನು ಮಾಡಿದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ನಗರದಲ್ಲಿ ಆಟೋ ಚಾಲಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರ ಪ್ರಯುಕ್ತ ನಮ್ಮ ಮಾನ್ಯ ಗಮನದಲ್ಲಿಟ್ಕೊಂಡು, ಸಮಸ್ಯೆಯನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ಪೌರಾಯುಕ್ತರಿಗೆ ಒಂದು ನಾಮಫಲಕವನ್ನು ಅಳವಡಿಸಿ.